ಕೇಂದ್ರ ಗೃಹ ಸಚಿವ Amit Shah ಅವರ ಪುತ್ರ ಜಯ್ ಶಾ ತಮ್ಮ ಮೂವತ್ತೈದನೇ ವರ್ಷದಲ್ಲೇ ಜಾಗತಿಕ ಕ್ರಿಕೆಟ್ ಆಡಳಿತ ಸಂಸ್ಥೆ ಐಸಿಸಿನ ಅಧ್ಯಕ್ಷರಾಗಿದ್ದಾರೆ. ಈ ವಯಸ್ಸಲ್ಲಿ ಸಾಮಾನ್ಯವಾಗಿ ಖ್ಯಾತನಾಮ ಕ್ರಿಕೆಟಿಗರು, ದೊಡ್ಡ ಉದ್ಯಮಿಗಳು ಇಲ್ಲಿನ ಸ್ಥಳೀಯ ಕ್ರಿಕೆಟ್ ಸಂಸ್ಥೆಯಲ್ಲಿ ಸದಸ್ಯರಾಗೋಕೆ, ಪದಾಧಿಕಾರಿ ಆಗೋಕೆ ಪ್ರಯತ್ನಿಸ್ತಾ ಇರ್ತಾರೆ. ಭಾರಿ ದೊಡ್ಡ ವ್ಯವಹಾರ, ಅಷ್ಟೇ ದೊಡ್ಡ ರಾಜಕೀಯ ಕನೆಕ್ಷನ್ ಇದ್ರೂ ಭಾರತದ ಸ್ಥಳೀಯ ಕ್ರಿಕೆಟ್ ಸಂಸ್ಥೆಗಳಲ್ಲಿ ಒಬ್ಬ ಸಾಮಾನ್ಯ ಸದಸ್ಯನಾಗೋಕೆ ಹರಸಾಹಸ ಪಡಬೇಕು. ಅಷ್ಟು ಕಠಿಣ ಸ್ಪರ್ಧೆ, ಅಷ್ಟೇ ದೊಡ್ಡ ರಾಜಕೀಯ ಭಾರತದ ಕ್ರಿಕೆಟ್ ಸಂಸ್ಥೆಗಳಲ್ಲಿದೆ. ಆದರೆ ಮೂವತ್ತೈದು ವರ್ಷದ ಜಯ್ ಶಾ ಭಾರತದ ಕ್ರಿಕೆಟ್ ಅನ್ನ ಸಂಪೂರ್ಣವಾಗಿ ತನ್ನ ಹಿಡಿತಕ್ಕೆ ತೆಗೆದುಕೊಂಡಿದ್ದು ಮಾತ್ರವಲ್ಲದೆ ಈಗ ಇಡೀ ಜಗತ್ತಿನ ಕ್ರಿಕೆಟ್ ಆಡಳಿತ ಸಂಸ್ಥೆಗೆ ಅಧ್ಯಕ್ಷರಾಗಿದ್ದಾರೆ. ಜಯ್ ಶಾ ಕ್ರಿಕೆಟ್ ಆಟಗಾರರೂ ಅಲ್ಲ, ಕ್ರಿಕೆಟ್ ಪರಿಣಿತರೂ ಅಲ್ಲ, ಕ್ರಿಕೆಟ್ಗೆ ಸಂಬಂಧಪಟ್ಟ ಕ್ಷೇತ್ರಗಳಲ್ಲಿ ಬಹಳ ದುಡಿದವರು, ಸೇವೆ ಸಲ್ಲಿಸಿದವರಂತೂ ಅಲ್ವೇ ಅಲ್ಲ. ಆದರೆ ಇನ್ನೂ ಯುವಕರಿರುವಾಗಲೇ ಅವರು ಐಸಿಸಿ ಅಧ್ಯಕ್ಷರಾಗಿದ್ದಾರೆ. ಈ ಬೆಳವಣಿಗೆಗೆ ಹಲವರು ಹಲವು ರೀತಿಯಲ್ಲಿ ಪ್ರತಿಕ್ರಿಯಿಸಿದ್ದಾರೆ. ಈ ಪೈಕಿ ಪಶ್ಚಿಮ ಬಂಗಾಳ ಮುಖ್ಯಮಂತ್ರಿ Mamata Banerjee ಅವರ ಪ್ರತಿಕ್ರಿಯೆ ಈಗ ಎಲ್ಲರ ಗಮನ ಸೆಳೆದಿದೆ. ಈ ಬಗ್ಗೆ ಎಕ್ಸ್ನಲ್ಲಿ ಬರೆದಿರುವ ಅವರು, ಕಂಗ್ರ್ಯಾಚುಲೇಷನ್ಸ್ ಯೂನಿಯನ್ ಹೋಮ್ ಮಿನಿಸ್ಟರ್, ನಿಮ್ಮ ಮಗ ರಾಜಕಾರಣಿ ಆಗ್ಲಿಲ್ಲ, ಆದರೆ ಐಸಿಸಿ ಅಧ್ಯಕ್ಷರಾಗಿದ್ದಾರೆ. ಹೆಚ್ಚಿನ ರಾಜಕಾರಣಿಗಳು ಪಡೆಯೋದಕ್ಕಿಂತ ಬಹಳ ಮಹತ್ವದ ಹುದ್ದೆ ಅದು. ನಿಮ್ಮ ಮಗ ಖಂಡಿತ ಬಹಳ ಪವರ್ಫುಲ್ ಆಗಿಬಿಟ್ಟಿದ್ದಾರೆ. ಈ ಅದ್ಭುತ ಸಾಧನೆಗೆ ನಾನು ನಿಮಗೆ ಅಭಿನಂದನೆ ಸಲ್ಲಿಸ್ತೇನೆ ಅಂತ ಹೇಳಿದ್ದಾರೆ. Amit Shah ದಿಲ್ಲಿಯಲ್ಲಿ ಮಿಂಚೋಕೆ ಶುರುವಾದ ಬಳಿಕವೇ ಜಯ್ ಶಾ ಅವರು ಬಿಸಿಸಿಐನಲ್ಲಿ ಒಂದೊಂದೇ ಪ್ರತಿಷ್ಠಿತ ಹುದ್ದೆಗಳನ್ನ ಪಡೀತಾ ಹೋದ್ರು ಅನ್ನೋದು ಓಪನ್ ಸೀಕ್ರೆಟ್. ಈ ಹಿಂದಿನಿಂದಲೂ ಕೇಂದ್ರ ಸರ್ಕಾರ ಹಾಗೂ ಆಯಾ ರಾಜ್ಯಗಳ ಪ್ರಭಾವಿಗಳೇ ಕ್ರಿಕೆಟ್ ಸಂಸ್ಥೆಗಳನ್ನ ನಿಯಂತ್ರಣ ಮಾಡ್ತಾ ಬಂದಿದ್ದಾರೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೋದಿ ಸರ್ಕಾರ ಬಂದ ಮೇಲಂತೂ ಆ ನಿಯಂತ್ರಣ ಹಿಂದೆಂದೂ ಕಾಣದಷ್ಟು ಬಿಗಿಯಾಯಿತು. Amit Shah ಪುತ್ರನೇ ಬಂದು ಬಿಸಿಸಿಐನಲ್ಲಿ ಕೂತ್ರು, ಇಡೀ ಬಿಸಿಸಿಐಯನ್ನ ತನ್ನ ನಿಯಂತ್ರಣಕ್ಕೆ ತೆಗೆದುಕೊಂಡ್ರು. ಬಿಸಿಸಿಐಗೆ ಅಧ್ಯಕ್ಷರು ಯಾರೇ ಆದ್ರೂ ಇಡೀ ಬಿಸಿಸಿಐ ಮಾತ್ರ ಜಯ್ ಶಾ ಅವರ ಇಶಾರೆ ಮೇಲೇನೆ ನಡೆಯತೊಡಗಿತ್ತು. ಅತ್ತ ಐಸಿಸಿ ಮೇಲೆ ಬಿಸಿಸಿಐ ಹಿಡಿತ ಸಾಧಿಸಿದೆ. ಐಸಿಸಿಯಲ್ಲಿ ಬಿಸಿಸಿಐ ಹೇಳಿದ್ದೇ ನಡೆಯೋದು. ಹಾಗಾಗಿ ಈಗ ಜಯ್ ಶಾ ಸಣ್ಣ ವಯಸ್ಸಿನಲ್ಲೇ ಅಲ್ಲಿಗೂ ಅಧ್ಯಕ್ಷರಾದ್ರು. ಕಾಂಗ್ರೆಸ್, ಟಿಎಂಸಿಗಳ ಕುಟುಂಬ ರಾಜಕಾರಣವನ್ನ ಆಗಾಗ ಟೀಕಿಸುವ ಬಿಜೆಪಿ ಹಾಗೂ Amit Shah ಗೆ ಇವತ್ತು Mamata Banerjee ಅಭಿನಂದನೆ ಸಲ್ಲಿಸೋ ನೆಪದಲ್ಲಿ ಅದನ್ನೇ ನೆನಪಿಸಿದ್ದಾರೆ. ನಿಮ್ಮ ಮಗನಾಗಿದ್ದಕ್ಕೆ ಇಷ್ಟು ಬೇಗ ಇಷ್ಟು ದೊಡ್ಡ ಹುದ್ದೆಗೆ ಹೋಗಿ ತಲುಪಿದ್ದಾನೆ ಅಲ್ವಾ ಅಂತ ಪರೋಕ್ಷವಾಗಿ ಕುಟುಕಿದ್ದಾರೆ. Mamata Banerjee ತಮ್ಮ ಸೋದರಳಿಯ ಅಭಿಷೇಕ್ ಬ್ಯಾನರ್ಜಿಯನ್ನೇ ತಮ್ಮ ರಾಜಕೀಯ ಉತ್ತರಾಧಿಕಾರಿ ಅಂತ ಘೋಷಿಸಿರೋ ಹಿನ್ನೆಲೆಯಲ್ಲಿ ಅವರ ವಿರುದ್ಧ ಬಿಜೆಪಿ ಆಗಾಗ ಕುಟುಂಬ ರಾಜಕಾರಣದ ಆರೋಪ ಮಾಡ್ತಾನೆ ಇರುತ್ತೆ. ಅದಕ್ಕೀಗ Amit Shah ಅವರಿಗೆ Mamata Banerjee ಕುಟುಂಬ ರಾಜಕಾರಣದ ಬಗ್ಗೆ ಮಾತಾಡೋಕೆ ನಿಮಗೆಷ್ಟು ನೈತಿಕತೆ ಇದೆ ಅಂತ ಹೀಗೆ ಕೇಳಿದ್ದಾರೆ. ಮಮತಾ ಹೇಳಿದ ಹಾಗೆ ಜಯ್ ಶಾ ನಿಜಕ್ಕೂ ದೊಡ್ಡ ಸಾಧನೆಯನ್ನೇ ಮಾಡಿದ್ದಾರೆ. ಈ ದೇಶದಲ್ಲಿ ಮೂವತ್ತೈದು ವರ್ಷಕ್ಕೆ ಒಂದ್ ಸರಿಯಾದ ಉದ್ಯೋಗ ಅಥವಾ ವ್ಯಾಪಾರದಲ್ಲಿ ನೆಲೆಗೊಂಡು ತನ್ನ ಕುಟುಂಬಕ್ಕೆ ಒಂದು ಘನತೆಯ ಬದುಕು ಕೊಡೋದೇ ನಮ್ಮ ದೇಶದಲ್ಲಿ ಬಹಳ ದೊಡ್ಡ ಸಾಧನೆ ಆಗ್ಬಿಟ್ಟಿರುವ ಕಾಲ ಇದು. ಲಕ್ಷಾಂತರ ಯುವಕರು ತಿಂಗಳಿಗೆ ಕೇವಲ ಇಪ್ಪತ್ತೊಂದು ಸಾವಿರ ಸಂಬಳ ಸಿಗೋ ಬರೀ ನಾಲ್ಕು ವರ್ಷದ ತಾತ್ಕಾಲಿಕ ಸೈನಿಕರಾಗೋಕೆ, ವರ್ಷಗಟ್ಟಲೆ ಶ್ರಮ ಹಾಕಿ ಪಡಿಪಾಡ್ಲು ಪಡುವ ದೇಶ ಇದು. ಒಂದು ಸಾಮಾನ್ಯ ಜವಾನನ ಉದ್ಯೋಗಕ್ಕೆ ಸಾವಿರ ಸಾವಿರ ಜನ ಅರ್ಜಿ ಹಾಕಿ ನೂಕು ನುಗ್ಗಲಾಗಿ ಅದರಿಂದ ಜೀವ ಕಳೆದುಕೊಳ್ಳುವ ಸ್ಥಿತಿ ಇರುವ ದೇಶ ನಮ್ದು. ಬೇರೆ ಯಾವುದೇ ಕೆಲಸ ಸಿಗದೆ ಕೊನೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಸುಳ್ಳು ಹಾಗೂ ದ್ವೇಷ ಹರಡುವ ಪೋಸ್ಟ್ ಹಾಕಿ ಒಂದೊಂದು ಪೋಸ್ಟ್ಗೆ ಇಂತಿಷ್ಟು ರೂಪಾಯಿ ಅಂತ ಪಡೆಯುವ ದಯನೀಯ ಸ್ಥಿತಿಯಲ್ಲಿ ಯುವಕರಿರುವ ದೇಶ ನಮ್ಮದು. ಎಲ್ಲ ಬಿಟ್ಟು ಯುದ್ಧಗ್ರಸ್ತ ಇಸ್ರೇಲ್ ಅಥವಾ ರಷ್ಯಾಕ್ಕಾದ್ರೂ ಕಳಿಸಿ ಏನಾದರೂ ಸಂಪಾದಿಸಿ ನಮ್ಮ ಕುಟುಂಬದ ಹಸಿವನ್ನ ನೀಗಿಸ್ತೀವಿ ಅಂತ ಸಾವಿರಾರು ಜನ ಸರತಿ ಸಾಲಲ್ಲಿ ಬಂದುವ ದೇಶ ನಮ್ಮದು. ಇಲ್ಲಿ ಮೂವತ್ತೈದು ವರ್ಷಕ್ಕೆ ಜಯ್ ಶಾ ಅವರು ಐಸಿಸಿ ಅಧ್ಯಕ್ಷರಾಗಿದ್ದಾರೆ ಅಂದ್ರೆ ಅವರಲ್ಲಿ ಅದೆಂತಹ ಅಸಾಮಾನ್ಯ ಪ್ರತಿಭೆ ಇರ್ಬೇಕಲ್ವಾ? ಅವರದೆಷ್ಟು ಶ್ರಮ ಹಾಕಿರ್ಬೇಕಲ್ವಾ? ಇಡೀ ಕ್ರಿಕೆಟ್ ಜಗತ್ತನ್ನ ನಡೆಸಬಲ್ಲ ಅದೆಂತಹ ಸಾಮರ್ಥ್ಯ ಅವರಲ್ಲಿ ಎಲ್ರಿಗೂ ಕಂಡಿರ್ಲೇಬೇಕಲ್ವಾ? Mamata Banerjee ಅವರ ಅಭಿನಂದನೆಗೆ ಎಲ್ಲ ರೀತಿಯಿಂದಲೂ ಅರ್ಹರು ಜಯ್ ಶಾ.